ಕೆಲವರು ರಸ್ತೆ ತುದಿ ನಿಂತು ಮಾತನಾಡುವ ಬದಲು ಪಕ್ಕದಲ್ಲಿ ಇರೋ ಹೋಟೆಲ್ನಲ್ಲಿ ಕೂತು ಒಂದು ಗ್ಲಾಸ್ ಕಾಫಿ ಹೀರುತ್ತಾ ಮಾತನಾಡೋಣ ಅಂತ ಅನ್ನೋರೇ ಹೆಚ್ಚು. ಹಾಗೆ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಕೆಲವು ಸಮಯದಲ್ಲಿ ಹೋಟೆಲ್ನಲ್ಲಿ ಊಟ ಮಾಡಿದಾಗ ಯೋಚನೆ ಮಾಡ್ತೀವಿ. ಆ ಹೋಟೆಲ್ನಲ್ಲಿ ಉಳಿದುಕೊಳ್ಳೋದು, ಆನಂದವನ್ನ ಅನುಭವಿಸೋದು. ಕೆಲವು ಹೋಟೆಲ್ಗಳಲ್ಲಿ ಉತ್ತಮವಾಗಿರಬಹುದು, ಕೆಲವು ಹೋಟೆಲ್ಗಳು ಉತ್ತಮವಾಗದೇ ಇರಬಹುದು ಮತ್ತು ಕೆಲ ಹೋಟೆಲ್ಗಳು ಸಂಪೂರ್ಣವಾಗಿ ಅದ್ಭುತವಾಗಿರುತ್ತದೆ. ನಿಮ್ಮಲ್ಲಿ ಹಲವರು ಬಹುಶಃ ಇದೇ ತರ ಯೋಚಿಸಿರಬಹುದು, ನಿಮಗೂ ಸ್ವಂತ ಹೋಟೆಲ್ ಅಥವಾ ರೆಸ್ಟೋರೆಂಟ್ ಅನ್ನ ಕೆಲವು ಹಂತದಲ್ಲಿ ತೆಗೆಯುವ ಬಗ್ಗೆ. ಆದ್ರೆ ವಿಶ್ವದ ಅತ್ಯಂತ ದುಬಾರಿ ಹೋಟೆಲ್ ಯಾವುದು ಅಂತ ನಿಮಗೆ ಗೊತ್ತಾ? ಇಲ್ಲಿ ನಿಮಗೆ ಎಲ್ಲಾ ಫ್ರೀ ಕೊಡ್ತೀವಿ ಅಂದ್ರೂ ಇಲ್ಲಿ ಯಾರೂ ಉಳಿಯಲ್ಲ. ಕಾರಣ ಗೊತ್ತಾದ್ರೆ ಶಾಕ್ ಆಗ್ತೀರಿ. ಏನದು ಅಂತೀರಾ? ಈ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಇದು ವಿಶ್ವದ ಅತ್ಯಂತ ದುಬಾರಿ ಹೋಟೆಲ್. ಹೌದು, ಇದು ವಿಶ್ವದ ಅತ್ಯಂತ ದುಬಾರಿ ಹೋಟೆಲ್. ನಾವು ವಿಶ್ವದ ಮೋಸ್ಟ್ ಮಿಸ್ಟೀರಿಯಸ್ ಹೋಟೆಲ್ ಎಂದು ಕರೆಯಲ್ಪಡುವ ಹೋಟೆಲ್ನ ಕಥೆಯೊಂದನ್ನ ನೀವು ಕೇಳಿದ್ರೆ ದಂಗಾಗೋದು ಪಕ್ಕ. ಇತ್ತೀಚಿನ ದಿನಗಳಲ್ಲಿ ಜಗತ್ತಿನಲ್ಲಿ ವಿವಿಧ ರೀತಿಯ ವಿಶೇಷತೆಗಳಿರುವುದನ್ನ ನೋಡಿರಬಹುದು. ಪ್ರತಿಯೊಂದು ಗರಿಷ್ಠ, ಕನಿಷ್ಠ ಸೇರಿದಂತೆ ಅನೇಕ ವಿಸ್ಮಯಗಳು ಇರುವುದನ್ನು ನೋಡಿರಬಹುದಾಗಿದೆ. ಹಾಗಿದ್ರೆ ಜಗತ್ತಿನಲ್ಲಿ ಅತ್ಯಂತ ದುಬಾರಿಯಾದ ಹೋಟೆಲ್ ವಿಶೇಷತೆಗಳೇನು ಎಂಬುದನ್ನ ಯಾರೂ ನೋಡಿಲ್ಲ. ಮೋಸ್ಟ್ ಮಿಸ್ಟೀರಿಯಸ್ ಹೋಟೆಲ್ನ ರಹಸ್ಯವೇನು? ನಾವು ಹೇಳ್ತಿದ್ದೀವಿ ಕೇಳಿ. ವಿಶ್ವದ ಮೋಸ್ಟ್ ಮಿಸ್ಟೀರಿಯಸ್ ಹೋಟೆಲ್ ಎಂದು ಕರೆಯಲ್ಪಡುವ ಹೋಟೆಲ್ನ ಕಥೆಯೊಂದನ್ನ. ರ್ಯಾಗ್ಯಾಂಗ್ ಹೋಟೆಲ್ ಉತ್ತರ ಕೊರಿಯಾದ ಪ್ಯೋಂಗ್ಯಾಂಗ್ನಲ್ಲಿದೆ. ಇದು ಮುನ್ನೂರ ಮೂವತ್ತು ಮೀಟರ್ ಅಂದ್ರೆ ಒಂದು ಸಾವಿರದ ಎಂಬತ್ತು ಅಡಿ ಎತ್ತರದ ಅಪೂರ್ಣವಾದ ಪಿರಮಿಡ್ ಆಕಾರದ ಗಗನಚುಂಬಿ ಕಟ್ಟಡವಾಗಿದೆ. ಅದರ ನಿರ್ಮಾಣದ ಸಮಯದಲ್ಲಿ ವಿಶ್ವದ ಅತಿ ಎತ್ತರ ಹೋಟೆಲ್ ಎಂದು ಪರಿಗಣಿಸಲಾಗಿತ್ತು. ಇದು ಇಂದಿಗೂ ತೆರೆದಿರುತ್ತದೆ. ಈ ಸಾಧನೆ ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ. ರ್ಯಾಗ್ಯಾಂಗ್ ಹೋಟೆಲ್ನ ಮಿಸ್ಟೀರಿಯಸ್ ಕಥೆ ಏನು? ಉತ್ತರ ಕೊರಿಯಾದಲ್ಲಿರುವ ಈ ನಿಗೂಢ ಹೋಟೆಲ್ ಅನ್ನ ಮೂಲತಃ ಕಿಮ್ ಅವರ ಎಂಬತ್ತನೇ ಹುಟ್ಟುಹಬ್ಬವನ್ನ ಆಚರಿಸಲು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ತೆರೆಯಲು ನಿರೀಕ್ಷಿಸಲಾಗಿತ್ತು. ಆದರೆ ಹೋಟೆಲ್ ನಿರ್ಮಾಣ ಮತ್ತು ಸಾಮಗ್ರಿಗಳ ಲಭ್ಯತೆಯಲ್ಲಿ ನಡೆಯುತ್ತಿರುವ ಸಮಸ್ಯೆಗಳಿಂದ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಸಾಧ್ಯವಾಗದೆ ವಿಳಂಬವಾಯಿತು. ಇದರಿಂದ ಹಲವಾರು ಮಂದಿ ಈ ಹೋಟೆಲ್ ಅನ್ನ ಶಾಪಗ್ರಸ್ತ ಎಂದು ಕೂಡ ಕರೆಯಲಾರಂಭಿಸಿದ್ರು. ಆದ್ರೆ ಈ ಹೋಟೆಲ್ನ ಮುಂಚೆ ಹಾಂಟೆಡ್ ಹೋಟೆಲ್ ಎಂದು ಕರೆಯಲ್ಪಡುತ್ತಿದ್ದು, ದಿನಗಳು ಕಳೆದಂತೆ ಆ ಹೋಟೆಲ್ಗೆ ರ್ಯಾಗ್ಯಾಂಗ್ ಹೋಟೆಲ್ ಅಂತ ಕರೆಯಲಾಯಿತು.
ಆದ್ರೆ ರ್ಯಾಗ್ಯಾಂಗ್ ಹೋಟೆಲ್ ಅನ್ನ ಐವತ್ತೈದು ಬಿಲಿಯನ್ ವಾನ್ ಅಂದ್ರೆ ಭಾರತೀಯ ಕರೆನ್ಸಿಯಲ್ಲಿ ಮುನ್ನೂರ ಇಪ್ಪತ್ತೈದು ಕೋಟಿಯ ಎಂಬತ್ತೊಂಬತ್ತು ಲಕ್ಷದ ಐವತ್ನಾಲ್ಕು ಸಾವಿರದ ಐವತ್ತು ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಆ ಸಮಯದಲ್ಲಿ ಇದು ಉತ್ತರ ಕೊರಿಯಾದ ಜಿಡಿಪಿಯ ಸುಮಾರು ಎರಡು ಪ್ರತಿಶತದಷ್ಟಿತ್ತು. ಈ ನಿಗೂಢ ಹೋಟೆಲ್ ವಿಶ್ವದ ಅತಿ ಎತ್ತರದ ಹೋಟೆಲ್ ಆಗಿರ್ಬೇಕು ಅನ್ನೋ ಮಹದಾಸೆ ಹೊತ್ತಿದ್ರು. ಮೋಸ್ಟ್ ಮಿಸ್ಟೀರಿಯಸ್ ಹೋಟೆಲ್ ಅಂತ ಕರೆಯೋಕೆ ಕಾರಣವೇನು? ಮೋಸ್ಟ್ ಮಿಸ್ಟೀರಿಯಸ್ ಹೋಟೆಲ್ ಅಂತ ಕರೆಯೋಕೆ ಇದಕ್ಕೊಂದು ಕಾರಣವಿದೆ. ಈ ಹೋಟೆಲ್ಗೆ ಇಲ್ಲಿಯವರೆಗೆ ಉದ್ಘಾಟನೆಯೇ ಆಗಿಲ್ಲ. ಆ ನಂತರ ಈ ಹೋಟೆಲ್ನ ವಿಸರ್ಜನಾ ಸ್ಥಿತಿಗಾಗಿ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಿಸಲಾಯಿತು. ನಿರ್ದಿಷ್ಟವಾಗಿ ಹೇಳುವುದಾದ್ರೆ, ಸಮಯಕ್ಕೆ ಸರಿಯಾಗಿ ಹೋಟೆಲ್ ಪೂರ್ಣಗೊಂಡಿದ್ರೆ ಇದು ಏಳನೇ ಎತ್ತರದ ಕಟ್ಟಡ ಮತ್ತು ವಿಶ್ವದ ಅತಿ ಎತ್ತರದ ಹೋಟೆಲ್ ಆಗಿರ್ತಿತ್ತು. ಉತ್ತರ ಕೊರಿಯಾದ ಹೃದಯ ಭಾಗವಾದ ಪ್ಯೋಂಗ್ಯಾಂಗ್ನಲ್ಲಿರುವ ಈ ಅದ್ಭುತ ಹೋಟೆಲ್ ಮುನ್ನೂರ ಮೂವತ್ತು ಮೀಟರ್ ಎತ್ತರಕ್ಕೆ ಭವ್ಯವಾಗಿ ಕಟ್ಟಲಾಗಿದೆ ಮತ್ತು ನೂರ ಐದು ಖಾಲಿ ಕೊಠಡಿಗಳನ್ನ ಹೊಂದಿದೆ. ಇದುವರೆಗೆ ಒಬ್ಬ ವ್ಯಕ್ತಿಯೂ ಇಲ್ಲಿ ಉಳಿದಿಲ್ಲ ಎಂಬುದು ಕುತೂಹಲಕಾರಿಯಾಗಿದೆ. ಈ ವಿಚಿತ್ರ ಹೋಟೆಲ್ ಅನ್ನ ಸಾಮಾನ್ಯವಾಗಿ ಶಾಪಗ್ರಸ್ತ ಹೋಟೆಲ್ ಅಥವಾ ಹಾಂಟೆಡ್ ಹೋಟೆಲ್ ಎಂಬ ಅಡ್ಡ ಹೆಸರುಗಳಿಂದ ಕರೆಯಲಾಗುತ್ತದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಉತ್ತರ ಕೊರಿಯಾದ ಸರ್ಕಾರವು ರ್ಯಾಂಗ್ಯಾಂಗ್ ಹೋಟೆಲ್ ನಿರ್ಮಾಣವನ್ನ ಸಾಧ್ಯವಾದಷ್ಟು ಬೇಗ ಪೂರ್ಣಗೊಳಿಸುವುದಾಗಿ ಭರವಸೆ ನೀಡಿತ್ತು. ಆದಾಗ್ಯೂ ಇದರ ಸನ್ನಿಹಿತ ಉದ್ಘಾಟನೆಗೆ ದಿನಾಂಕಗಳ ಸರಣಿಯನ್ನ ನೀಡಿದ್ರೂ ಸಹ ಹೋಟೆಲ್ ಇನ್ನೂ ಅಪೂರ್ಣವಾಗಿದೆ. ನಿರ್ಮಾಣ ಕಾರ್ಯದಲ್ಲಿ ನಿರಂತರ ಅಡಚಣೆಗಳು ಮತ್ತು ಸಮಸ್ಯೆಗಳಿಂದಾಗಿ ಹೋಟೆಲ್ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಇಲ್ಲಿಯವರೆಗೆ ಈ ರ್ಯಾಗ್ಯಾಂಗ್ ಹೋಟೆಲ್ನ ನಿರ್ಮಾಣದ ಕಥೆಯಲ್ಲಿ ಪೂರ್ಣಗೊಳ್ಳದೇ ಇರೋದಕ್ಕೆ ಏನು ಕಾರಣ ಅನ್ನೋದು ಮಿಸ್ಟೀರಿಯಸ್ ಆಗಿ ಉಳಿದಿದೆ. ಆದ್ರೆ ಹಂಗೂ ಇಂಗು ರ್ಯಾಗ್ಯಾಂಗ್ ಹೋಟೆಲ್ನ ಕೆಲಸ ಪೂರ್ಣಗೊಳ್ಳುತ್ತದೆ. ಜುಲೈ ಎರಡ್ ಸಾವಿರದ ಹನ್ನೊಂದರಲ್ಲಿ ಬಾಹ್ಯ ಕೆಲಸ ಪೂರ್ಣಗೊಂಡಿದೆ ಎಂದು ವರದಿಯಾಗಿದೆ. ಇಪ್ಪತ್ತೆಂಟರಲ್ಲಿ ಒರಸ್ಕಾಂ ಸ್ಥಾಪಿಸಿದ ವೈಶಿಷ್ಟ್ಯಗಳಲ್ಲಿ ಬಾಹ್ಯ ಗಾಜಿನ ಫಲಕಗಳು ಮತ್ತು ದೂರ ಸಂಪರ್ಕ ಆಂಟೆನಾಗಳು ಸೇರಿವೆ. ಜೊತೆಗೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊರಿಯಾ ಟೂರ್ಸ್ ತೆಗೆದ ಛಾಯಾಚಿತ್ರಗಳನ್ನ ಬಿಡುಗಡೆ ಮಾಡಲಾಯಿತು. ಇದು ಮೊದಲ ಬಾರಿಗೆ ಒಳಾಂಗಣದ ಚಿತ್ರವನ್ನ ತೋರಿಸಲಾಗುತ್ತದೆ. ಇದರಲ್ಲಿ ಕೆಲವು ಪಿಕ್ಚರ್ಗಳು ಅಥವಾ ಪೀಠೋಪಕರಣಗಳು ಇದ್ದವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.